S, ಎಲ್ಲಿವರೆಗೆ ಮೋಸ ಹೋಗುವವರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡೋರು ಇದ್ದೇ ಇರ್ತಾರೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. ಖಾಸಗಿ ಫೈನಾನ್ಸ್ ಕಂಪನಿಯೊಂದು ಲಕ್ಷಾಂತರ ರೂಪಾಯಿ ವಂಚಿಸಿರುವ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಹಣ ಕಳೆದುಕೊಂಡ ಗ್ರಾಹಕರು ನಮ್ಮ ಹಣ ವಾಪಸ್ ಕೊಡಿಸಿ ಅಂತ ಮೈಸೂರು ಜಿಲ್ಲೆ Nanjangudu ಪಟ್ಟಣ ಪೊಲೀಸರ ಮೊರೆ ಹೋಗಿದ್ದು, ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರು ದಾಖಲಾಗಿದೆ. Nava samruddhi benifit fund Nidhi limited ಹೆಸರಿನ ಫೈನಾನ್ಸ್ ಕಂಪನಿ ಪಿಗ್ಮಿ ರೂಪದಲ್ಲಿ ಗ್ರಾಹಕರು ಕಟ್ಟಿದ್ದ ಲಕ್ಷಾಂತರ ರೂಪಾಯಿ ಹಣಕ್ಕೆ ಉಂಡೆನಾಮ ಹಾಕಿದೆ. Nanjangudu ನಗರದ ಹಂಡುವಿನಹಳ್ಳಿ ಬಡಾವಣೆಯ ಮೂಡಾ ಲೇಔಟ್ನಲ್ಲಿದ್ದ Nava samruddhi benefit Nidhi limited ತನ್ನ ಫೈನಾನ್ಸ್ ವ್ಯವಹಾರ ನಡೆಸ್ತಾ ಇತ್ತು. ಪಿಗ್ಮಿ ರೂಪದಲ್ಲಿ ಪ್ರತಿದಿನ ಸದಸ್ಯರು ಲಕ್ಷಾಂತರ ರೂಪಾಯಿ ಹಣವನ್ನ ಉಳಿತಾಯ ಮಾಡ್ತಾ ಇದ್ರು. ಆದ್ರೆ ಏಕಾಏಕಿ ಕಚೇರಿಗೆ ಬೀಗ ಜಡಿದಿರುವ ಕಂಪನಿಯ ಪಾಲುದಾರರು ರಾತ್ರೋರಾತ್ರಿ ಪರಾರಿಯಾಗಿದ್ದಾರೆ. ಸಿಂಧುವಳ್ಳಿ ಗ್ರಾಮದ ಹರೀಶ್ ರಾವ್, ನಾಗಚಂದ್ರ ರಾಜ ಅರಸ್, ಚಂದ್ರರಾವ್, ಹುಣಸೂರು ತಾಲೂಕಿನ ಸೋಮನಹಳ್ಳಿ ಗ್ರಾಮದ ವಿನೋದ್ ರಾವ್, ಪಿರಿಯಾಪಟ್ಟಣ ತಾಲೂಕಿನ ತಾತನಹಳ್ಳಿ ಗ್ರಾಮದ ಮಹೇಶ್, ಹೊಳೆ ನರಸೀಪುರ ತಾಲೂಕಿನ ದೊಡ್ಡಹಳ್ಳಿ ಗ್ರಾಮದ ಕಿರಣ್ ರಾವ್ ಎಂಬುವರ ಮಾಲೀಕತ್ವದಲ್ಲಿ ಸಂಸ್ಥೆ ನಡೀತಾ ಇತ್ತು. ಪ್ರಧಾನ ಕಚೇರಿ ಹಾಸನ ಜಿಲ್ಲೆಯ ಅರಸೀಕೆರೆ ಅಂತ ವಿಳಾಸವನ್ನ ತೋರಿಸಿ ಗ್ರಾಹಕರನ್ನ ಮರಳು ಮಾಡಿದ್ದರು. ಕಂಪನಿ ವ್ಯವಹಾರ ಚೆನ್ನಾಗಿದೆ ಅಂತ ಬಿಲ್ಡಪ್ ನಂಬಿ ಹಣ ಕಟ್ಟಿದ್ದ ಜನ ಈಗ ಕೈ ಕೈ ಹಿಸುಕಿಕೊಳ್ಳುವಂತಾಗಿದೆ. ಸುಮಾರು ಐವತ್ತಕ್ಕೂ ಹೆಚ್ಚು ಮಂದಿ ವಂಚನೆಗೊಳಗಾಗಿದ್ದಾರೆಂದು ಆರೋಪಿಸಿದ್ದಾರೆ. ವಂಚಿಸಿರುವ ವ್ಯಕ್ತಿಗಳನ್ನ ಪತ್ತೆ ಹಚ್ಚಿ ಕಾನೂನು ರೀತಿಯ ಕ್ರಮ ಕೈಗೊಂಡು ನಮಗೆ ನ್ಯಾಯ ಕಲ್ಪಿಸಿಕೊಡಿ ಅಂತ Nanjangudu ಪಟ್ಟಣ ಪೊಲೀಸರ ಮೊರೆ ಹೋಗಿ ದೂರು ದಾಖಲಿಸಿದ್ದಾರೆ.
ಸುಮಾರು ಮೂರು ವರ್ಷದಿಂದ ಇವ್ರಿಗೆ ಪಿಗ್ಮಿ ಕಟ್ತಾಯಿದ್ರು. ಎರಡು ವರ್ಷ ಚೆನ್ನಾಗೇ ದುಡ್ಡು ಕೊಟ್ಟರು ಕಟ್ಟಿದ ಮೇಲೆ. ಆಮೇಲೆ ಈಗ ಇಪ್ಪತ್ತೈದನೇ ಸಾಲನ್ನು ಯಾರಿಗೂ ಒಬ್ರಿಗೂ ದುಡ್ಡು ಕೊಟ್ಟಿಲ್ಲ. ಎಲ್ಲ ಲೋಟ ತೊಳೆದು ನಾವು ಕಷ್ಟಪಟ್ಟು ದುಡಿದು ಈಗ ಉಳಿತಾಯಕ್ಕೋಸ್ಕರ ಮಕ್ಕಳ ಫೀಸ್ಗಾಗಲಿ ಇನ್ನೊಂದಕ್ಕಾಗಲಿ ಆಗುತ್ತೆ ಅಂದ್ಬಿಟ್ಟು ನಾವು ಇವ್ರಿಗೆ ಕಟ್ಕೊಂಡು ಬಂದು ಈ ಸ ಇದ್ದು ಇದ್ದಕ್ಕಿದ್ದಂಗೆ ಒಂದು ಇನ್ನೂರು ಇನ್ನೂರೈವತ್ತು ಜನ ಒಂದೊಂದು ಮೂರಿಂದ ನಾಲ್ಕು ಕೋಟಿ ದುಡ್ಡನ್ನ ಎಲ್ಲ ಇವರು ಗೋಲ್ಮಾಲ್ ಮಾಡಿಬಿಟ್ಟಿದ್ದಾರೆ. ದಯವಿಟ್ಟು ಇದರಿಂದ ನಮಗೆ ಸ್ವಲ್ಪ ಸಹಾಯ ಮಾಡಿ ಇದು ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ನಾಲ್ಕು ಇಪ್ಪತ್ತೈದರಿಂದ ಎರಡು ವರ್ಷದಿಂದ ಕಟ್ತಾ ಇದ್ದೋ. ಅವನು ಪಿಗ್ಮಿ ಬುಕ್ಕು ಎಲ್ಲ ಇಸ್ಕೊಂಡೋಗಿ ಮೋಸ ಮಾಡಿದ್ದು.
ಎಷ್ಟು
ಎಷ್ಟು ಎಷ್ಟು ಕಟ್ಟಿ
ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ?
ಎರಡು ವರ್ಷದಿಂದ.
ಹ್ಞೂ.
ವರ್ಷಕ್ಕೆ ಕೊಟ್ಟಿದ್ದು.
ಇದು ಒಂದು ವರ್ಷದ ಕೊಟ್ಟವ್ರೆ, ಈ ಇಪ್ಪತ್ತೈದರದ್ದು ಕೊಡ್ಬೇಕು.
ಈಗ ಆಫೀಸ್ ಹಾಂ ಹಾಂ ಬೀಗ ಹಾಕಿದೆಯಾ?
ಬೀಗ ಹಾಕಿತ್ತು. ಹ್ಞೂ, ಹೋಗಿ ಒಂದು ಎರಡನೇ ತಾರೀಕಲ್ಲಿ ತಗೊಂಡೋಗಿರೋದು ನಮ್ಮದು.
ಹಾಂ ಹಾಂ. ಹ್ಞೂ. ಒಟ್ಟು ಎಷ್ಟು ಜನ ಕಟ್ತಾ ಇದ್ರಿ ನೀವು?
ಮೂರು ಸೀಟು, ಪ್ರಸನ್ನ, ಮಹೇಶು, ಬೇಬಿ.
ಹ್ಞೂ ಹ್ಞೂ
ಅಲ್ಲಿನ ಅಡ್ರೆಸ್ ಹುಡುಕಿ ಹೋದೆ ಅರಸೀಕೆರೆಗೆ ನಿನ್ನೆ, ಅಲ್ಲೂ ಖಾಲಿ ಮಾಡ್ಕೊಟ್ಟೋಗಿದ್ದಾರೆ.
ಹ್ಞೂ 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 ಹ್ಞೂ
ಪಕ್ಕದ ಮನೆಯವ್ರು ಹೇಳಿದ್ರು, ಅವರು ಅಲ್ಲೇ ಮೂರು ನಾಲ್ಕು ದಿನ ಆಯಿತು ಖಾಲಿ ಮಾಡ್ಕೊಂಡು ಹೊಂಟೋಗಿ, ಯಾರು ಇಲ್ಲ ಇಲ್ಲಿ ಅಂತ.
ಹ್ಞೂ ಹ್ಞೂ.
ಆಮೇಲೆ ಅಲ್ಲಿ ಅರಸೀಕೆರೆಯಲ್ಲಿ ನಮ್ಮ ಸ್ನೇಹಿತರೆಲ್ಲ ಕ ಇದು ಮಾಡಿ ವಿಚಾರಿಸಿದಾಗ ಸುಮಾರು ಏಳೆಂಟು ಕೋಟಿಯಷ್ಟು ದುಡ್ಡು ಕಟ್ಟಿದ್ದವ್ರದ್ದು ಎಲ್ಲರದ್ದು ಎತ್ಕೊಟ್ಟೋಗಿದ್ದಾರಂತೆ. ಅವರು ಏನು ಒಬ್ರಿಗೊಬ್ರು ಬಡ್ಕತಾ ಇದ್ದಾರಂತೆ. ಅಲ್ಲಿ ಬಂದು ಬಂದು ನೋಡ್ಕೊಂಡು ವಾಪಸ್ ಹೋಗೋದು ಮನೆಗೆ, ಹಂಗೆ ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ನಾನು ಕಂಪ್ಲೇಂಟಾರ ಮಾಡಿ ಹೋಗಿ ಅಂದೆ. ಆಮೇಲೆ ನೋಡ್ತೀವಿ ಮಾಡ್ತೀವಿ ಅಂದ್ಕೊಂಡು ಹೋದರು. ನಾನಿಲ್ಲಿ ಇದ್ರ ಬೇಗೂರಲ್ಲಿ ಬಾರ್ ನಡೆಸ್ತಾ ಇದ್ದೆ ಲೀಸಿಗೆ ತಗೊಂಡು.
ಹ್ಞೂ ಹ್ಞೂ
ಆವಾಗ ಇವರು ಇಲ್ಲಿ ಬಂದರು, ಕಟ್ಟಕ್ಕೆ ಶುರು ಮಾಡಿದ್ರು ಪಿಗ್ಮಿಯ. ಆಮೇಲೆ ಮಧ್ಯ ಮಧ್ಯ ಮಧ್ಯೆ ತಗೋತಾ ಇದ್ದೋ, ಎರಡು ಮೂರು ವರ್ಷ ಎರಡು ವರ್ಷ ಆಯಿತು. ಮಧ್ಯ ಮಧ್ಯೆ ಲೋನು ತಗೋತಾ ಇದ್ದೋ. ಈಗ ಆಮೇಲೆ ಕೊನೆಗೆ ಲಾಸ್ಟಲ್ಲಿ ಮೂವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀವಿ ನಿಮಗೆ ಅಂದರು. ನಾನು ಎಲ್ಲ ಎತ್ಕೊಂಬಿಟ್ಟಿದ್ದೆ. ಮೂವತ್ತು ಸಾವಿರ ರೂಪಾಯಿ ಲೋನ್ ಕೊಡ್ತೀವಿ ಅಂದರು. ಪಿಗ್ಮಿ ಕಟ್ಟಕ್ಕೆ ಶುರು ಮಾಡಿ ಅಂದರು. ಮತ್ತೆ ಕಟ್ಟಕ್ಕೆ ಶುರು ಮಾಡಿದೆ. ಮೂವತ್ತು ಸಾವಿರ ರೂಪಾಯಿ ಲೋನು ಕೊಟ್ಟರು. ಅದರಲ್ಲಿ ಇನ್ನೊಂದು ಒಂದು ಸಾವಿರ ರೂಪಾಯಿ ಉಳಿದಿದೆ. ನಂದು ಮೂವತ್ತೇಳು ಸಾವಿರ ರೂಪಾಯಿ ಪಿಗ್ಮಿ ದುಡ್ಡದೆ. ಹೋದರೆ ಇಲ್ಲಿ ನೋಡುವ ಅಂತ ಹೋದರೆ ನಾನು ಬಿಟ್ಟೆ ಬಾರ, ನೋಡುವ ಅಂದ್ಬಿಟ್ಟು ನಮ್ಮ ಫ್ರೆಂಡ್ ಕರ್ಕೊಂಡು ಇಲ್ಲಿಗೆ ಬಂದರೆ ಇಲ್ಲಿ ಬಂದು ಆಮೇಲೆ ಏನು ಮಾಡೋದು ಯಾರನ್ನ ಕೇಳಿದ್ರೆ, ಇಲ್ಲ ಅರಸೀಕೆರೆಗೆ ಹೋಗ್ಬಿಡಿ ನೀವು, ಅಲ್ಲಿ ಇರ್ತದೆ ಸಿಗ್ತದೆ ಮೇಯ್ನ್ ಬ್ರ್ಯಾಂಚು ಸಿಗ್ತಾರೆ ಅಂತ.
ಹ್ಞೂ
ಅಲ್ಲಿ ನೋಡಿದ್ರೆ ಅಲ್ಲೂ ಖಾಲಿ, ಒಬ್ಬರೂ ಇಲ್ಲ.
ಹ್ಞೂ
ಅಲ್ಲೂ ಸುಮಾರು ದುಡ್ಡು ಎಲ್ಲ ಕಾಯ್ತಾವ್ರೆ ಅಲ್ಲೂ. ಆ ಥರ ಆಗದೆ ಸರ್.
ನಿಮ್ಮ ಹೆಸರು ಸರ್?
ಪುಚ್ಚೆ
ಸೋಮಣ್ಣ, ಬದವಾಳ, Nanjangudu ತಾಲೂಕು. ಅದು ಬದವಾಳ ಸರ್ಕಲ್, ಅಂಬೇಡ್ಕರ್ ಸರ್ಕಲ್ ಏನು ಸರ್, ನಾವು ಅಂಗಡಿ ಇಟ್ಕೊಂಡಿದ್ವಿ ಮೂರ್ನಾಲ್ಕು ಜನ. ನಮ್ಗೆ ಡೈಲಿ ಬರ್ತಾ ಈ ಸಮೃದ್ಧಿ ಫೈನಾನ್ಸ್ನವರು ಸರ್ ನಮ್ಗೆ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಅಮೌಂಟ್ ಕೊಟ್ಟರು ಸರ್. ಮತ್ತು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಅಮೌಂಟ್ ಕೊಟ್ಟರು ಸರ್, ಒಂದೊಂದು ಲಕ್ಷ. ಈಗ ನಾವು ಇಪ್ಪತ್ತೈದನೇ ಸಾಲಿಗೂ ಬರಬೇಕಾಗಿತ್ತು ಸರ್. ಇಪ್ಪತ್ತನೇ ತಾರೀಕಲ್ಲಿ, ಜೂನ್ ಇಪ್ಪತ್ತರಲ್ಲಿ ಮೆಚೂರ್ ಆಗಿದ್ದರು ಅವರು. ಬಂದು ಕೊಟ್ಟ ಮೇಲೂ ಅವರು ಇದುವರೆಗೂ ಬಂದಿಲ್ಲ ಸರ್. ಆ ಪಿಗ್ಮಿ ಕಲೆಕ್ಟರ್ ಮಾತ್ರ ನಮಗೆ ಕೊಡ್ತೀವಿ, ಈ ತಿಂಗಳೊಳಗೆ ನಿಮಗೆ ಅಮೌಂಟ್ ಕೊಡ್ತೀನಿ, ಕಂಪ್ಲೇಂಟ್ ಕಂಪ್ಲೇಂಟ್ ಎಲ್ಲೂ ಕೊಡಬೇಡಿ ಅಂತ ಹೇಳಿದ್ರು ಸರ್. ನಾವು ಸಣ್ಣ ಉಳಿತಾಯ ಮಾಡ್ಕೊಂಡು ಏನೋ ಜೀವನ ಮಾಡೋಕ್ಕೋಸ್ಕರ ಈ ಥರ ಎಲ್ಲ ಮಾಡಿದರೆ ಸರ್, ಇವರು ಇಷ್ಟು ಮೋಸ ಮಾಡಿದ್ದಾರೆ. ಅದ್ರ ಮೇಲೆ ಇವ್ರ ಮೇಲೆ ತಾವು ಇಲಾಖೆ ಸ್ವಲ್ಪ ತಿಳಿಸಿ ಕಾನೂನು ರೀತಿ ಕ್ರಮ ತಗೊಳ್ಳಲು ಸಪೋರ್ಟ್ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸ್ತೀವಿ
ಒಂದು ಅಂದಾಜು ಎಷ್ಟು ಅಮೌಂಟು ಮಿಸ್ಯೂಸ್ ಆಗಿದೆ ಸರ್?
ಸರ್.
ಸುಮಾರು ಸರ್ ಇನ್ನೂರು ಜನಕ್ಕೆ
ನಮ್ಮದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಸರ್ ನಮ್ಮ ಒಬ್ಬರದಲ್ಲಿ. ನಮ್ಮ ಬದವಾಳಲ್ಲಿ ಹತ್ತು ಲಕ್ಷ ಸರ್ ಒಟ್ಟಿಗೆ.
ಒಂದು ನಾಲ್ಕು ಕೋಟಿ ಇರ್ಬೋದು ಸರ್.
ಹಾಂ ಹಾಂ
ಅಂದಾಜು ಒಂದು ನಾಲ್ಕು
ಅಲ್ಲ, ಐವತ್ತು
ನಾಲ್ಕು ಅಂಗಡಿಯಲ್ಲಿ
ಕೋಟಿ.
ಲಕ್ಷ ಅಷ್ಟು ಇದಾಗಿದೆ.
ಅಂದಾಜು ಕೋಟಿ ಮೇಲೆ ಇದೆ.
ಹಾಂ ಹಾಂ ಒಂದು ಅಂದಾಜು ಸರ್ ನಿಮ್ಮ ತಾಲೂಕಲ್ಲಿ?
ನಮ್ಮ Nanjangudu ತಾಲೂಕು ಸರ್ ಮೂರಿಂದ ನಾಲ್ಕು ಕೋಟಿ ಸರ್.
ಸರ್, ಮೂರು ಕೋಟಿ, ಮೂರರಿಂದ ನಾಲ್ಕು ಆಗಿರ್ಬೋದು ಸರ್.
ಮೂರಿಂದ ನಾಲ್ಕು ಕೋಟಿ ಸರ್ Nanjangudu ತಾಲೂಕು.
ಹ್ಞೂ ಹ್ಞೂ
ಈಗ ಅದ್ರ ಆಫೀಸು ಇಲ್ಲ ಸರ್, ಒಬ್ಬರು ಪತ್ತೆನೂ ಇಲ್ಲ ಸರ್.
ಹ್ಞೂ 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 ಹ್ಞೂ.
ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ. ಅದಕ್ಕೆ ನಾವು ಇವತ್ತು ಕಂಪ್ಲೇಂಟ್ ಕೊಡೋಣ ಅಂತ ಬಂದಿದ್ದೀವಿ ಸರ್.
ಪಿಗ್ಮಿ ಕಲೆಕ್ಟರ್ಗಳನ್ನ ಮೂರು ಜನನು.
ಹಾಂ, ಮೂರು ಜನ ಸ್ಟೇಷನಲ್ಲಿ ಇದ್ದಾರೆ.